ಮೀನರಾಶಿಯವ್ರಿಗೆ ಏನಪ್ಪ ಅಂತಂದರೆ, ನಿಮ್ಮ ರಾಶಿಯಾಧಿಪತಿನೇ ದ್ವಿತೀಯ ಸ್ಥಾನದಲ್ಲಿ ಕೂತಿರೋದ್ರಿಂದ ಮತ್ತು ರಾಶಿಯಲ್ಲಿ ರಾಹು ಪ್ರಭಾವ ಇರೋದ್ರಿಂದ ನಿಮ್ಮನ್ನು ಅಥವಾ ನಿಮ್ಮ ಮಾ ನಿಮ್ಮ ಮಾತಿಗೆ ಆಕರ್ಷಣೆ ಒಳಗಾಗಿ ಜನ ನಿಮ್ಮ ಫಾಲೋವರ್ಸ್ ಆಗಿ ಬರಬಹುದು. ನಿಮ್ಮಲ್ಲಿ ಒಂದು ಅದ್ವಿತೀಯವಾದ ಆಕರ್ಷಣೆ. ಕೆಲವರು ನೋಡಿ ನಾರ್ಮಲ್ಲಾಗೇ ಇರ್ತಾರೆ, ಇದ್ದಕ್ಕಿದ್ದಂಗೆ ಫೇಮಸ್ ಆಗ್ತಿರ್ತಾರೆ. ಉದಾಹರಣೆಗೆ ರಿಷಬ್ ಶೆಟ್ಟಿಯವರು. ರಿಷಬ್ ಶೆಟ್ಟಿಯವರು ಚಿತ್ರರಂಗಕ್ಕೆ ಭಾಳ ಹಿಂದಿನಿಂದಲೂ ಇದ್ದರೂ ಕೂಡ ಕಾಂತಾರ ಫಿಲಮ್ ಆದಮೇಲೆ ಅವರ ಒಂದು ಏನಂತಾರೆ ಇಮೇಜು ಲೆವೆಲೇ ಚೇಂಜ್ ಆಗೋಯ್ತು. ಎಕ್ಸಾಂಪಲ್ ನಾನು ಕೊಟ್ಟಿದ್ದು ಅಂದರೆ ನಿಮ್ಮಲ್ಲಿ ಆ ಒಂದು ಕಾಂತಿ, ತೇಜಸ್ಸು, ಅಸಹಜವಾದ ಆಕರ್ಷಣೆ ಇರುತ್ತೆ. ಕೆಲವ್ರು ನೋಡಿರ್ಬೋದು, ವಿದ್ಯಾರ್ಥಿ ಜೀವನದಲ್ಲಿ ನೋಡಿರ್ತೀರ, ಅವ್ರನ್ನ ನೋಡ್ತಿದ್ದಂಗೆ ಒಂದು ರೀತಿ ಜನ ಅವ್ರ ಹಿಂದೆ ಬಿದ್ದು ಹೋಗ್ತಾರೆ. ಅವ್ರ ಹತ್ರ ಆಟೋಗ್ರಾಫ್ ತೊಗೋಬೇಕು, ಅವ್ರ ಜೊತೆ ಫೋಟೋ ತೊಗೋಬೇಕು, ಸೆಲ್ಫಿ ತೊಗೋಬೇಕು, ತಪ್ಪಲ್ಲ. ಆದರೆ ಸಮಸ್ಯೆ ಏನು ಅಂದರೆ ಲಿಮಿಟ್. ಎಲ್ಲರನ್ನೂ ಪುರಸ್ಕರಿಸಬೇಡಿ, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ನಮಗೆ ಜನ ಆಕರ್ಷಿತರಾಗಿ ನಮ್ಮ ಹಿಂದೆ ಬರ್ತಿದ್ದಾರೆ ಅಂದರೆ ಖುಷಿ ಪಡೋದಲ್ಲ, ದುಃಖ ಪಡಬೇಕು. ಯಾಕೆಂದರೆ ಜೊತೆಯಲ್ಲಿ ಬಂದವರೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಲ್ಲ. ಅದಕ್ಕೆ ಪ್ರೀತಿ, ವಿಶ್ವಾಸ, ಸ್ನೇಹ ಮತ್ತು ಗೌರವ ಎಲ್ರಿಗೂ ಕೊಡುವಂಥದ್ದಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಅರ್ಹತೆ ಇದೆಯೋ ಅಷ್ಟೇ ಕೊಡಬೇಕು. ಮೀನರಾಶಿಯವರು ಈಗ ಸ್ವಲ್ಪ ಓಡಾಟ, ತಿರುಗಾಟ, ಖರ್ಚುಗಳು, ಹಂಗೆ ಲಾಭನೂ ಇದೆ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ ಪಂಚಮಾಧಿಪತಿಯಾದ ಚಂದ್ರನನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡಬೇಕು. ಪ್ರತಿ ಸೋಮವಾರ ಸಾಧ್ಯವಾದರೆ ಈಶ್ವರನ ಪ್ರಾರ್ಥನೆ ಮಾಡಿ. ಪುರೋಹಿತರ ಮೂಲಕ ಪೂಜೆ ಪುರಸ್ಕಾರ ಯಾಕೆ ಮಾಡಬೇಕು ಅಂದರೆ, ಮಂತ್ರ ಇದೆ ಸೂರ್ಯನಾರಾಯಣನ ಒಂದು ಪ್ರಾರ್ಥನೆಯಲ್ಲಿ, ಓಂ ಹ್ರೀಂ ಸಂಪತ್ಕರಾಯ ನಮಃ, ಓಂ ಐಂ ಇಷ್ಟಾರ್ಥದಾಯ ನಮಃ ಅಂತ. ಅಂದರೆ ಅಷ್ಟೋತ್ತರದಲ್ಲಿ ಇದೆಲ್ಲ ಬರುತ್ತೆ. ಹೇಳಿದ ತಕ್ಷಣ ನಡಿಬೇಕಲ್ಲ. ಉದಾಹರಣೆಗೆ ವಿಧಾನಸೌಧದಲ್ಲಿ ಯಾರು ದಿನಾ ಕೆಲಸ ಮಾಡ್ತಿರ್ತಾರೋ ಅವರು ಸರ್ ಸಾಹೇಬ್ರು ನೋಡೋಕೆ ಬಂದಿದ್ದೀವಿ ಅಂತ ಹೇಳಿದಾಗ ವಿಧಾನಸೌಧದಲ್ಲಿ ಒಳಗಡೆ ಬಿಡ್ತಾರೆ. ಯಾಕೆ? ಮುಖ ಪರಿಚಯ ಇರುತ್ತೆ, ಓಡಾಡಿರ್ತಾರೆ. ಹೊಸದಾಗಿ ಯಾರೋ ಬಂದ್ಬಿಟ್ರೆ ಫಸ್ಟ್ ಕೇಳ್ತಾರೆ, ನೀವು ಯಾರು, ಐಡೆಂಟಿ ಕಾರ್ಡ್ ತೋರಿಸಿ, ಎಲ್ಲಿಂದ ಬಂದಿದ್ದೀರಾ, ಯಾರನ್ನ ನೋಡೋಕೆ ಬಂದಿದ್ದೀರಾ, ಲೆಟರ್ ತಂದಿದ್ದೀರಾ ಅಂತ. ಅಂದರೆ ಪುರೋಹಿತರು ನಿ ಪ್ರತಿನಿತ್ಯ ಭಗವಂತನ ಸ್ಮರಣೆ ಮಾಡ್ತಾ ಭಗವಂತನ ಒಂದು ಅನುಗ್ರಹವನ್ನು ಪಡ್ಕೊಂಡು ಬೇರೆಯವ್ರಿಗೂ ಪಡಿಸುವಂಥ ಸೌಭಾಗ್ಯ ಅವ್ರಿಗಿರೋದ್ರಿಂದ ಪುರೋಹಿತರನ್ನ ಗೌರವಿಸಬೇಕು. ಅಂದರೆ priest should be respected, not suspected. ನನಗೂ ಕೂಡ ಒಂದು ಖುಷಿಯ ವಿಚಾರ ಏನಂದರೆ, ಬನಶಂಕರಿ ದೇವಸ್ಥಾನದಲ್ಲಿ ಬೆಂಗಳೂರಲ್ಲಿರುವಂಥ ಚಂದ್ರಮೋಹನ್ ಸ್ವಾಮಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಆನ್ ರೆಕಾರ್ಡ್ ಅವರೇ ಪ್ರಧಾನ ಅರ್ಚಕರಾದರೂ ಕೂಡ ನವಚಂಡಿಕಾ ಯಾಗದಲ್ಲಿ ಸತ್ಯನಾರಾಯಣ ಶಾಸ್ತ್ರಿಗಳ ಕೈಲಿ ಅವರು ಪೂರ್ಣಾಹುತಿಯನ್ನು ಮಾಡಿಸಿದ್ರು. ಅಂದರೆ ಒಬ್ಬ ಲೀಡರ್ ಥರ ಕೆಲಸ ಮಾಡ್ತಾರೆ ಪುರೋಹಿತರು. ಯಾಕೆ? He also leads the team and many a time he allows others to perform. ಮಾಡ್ಬೋದಾಗಿತ್ತು, ನಾನು ಪ್ರಧಾನ ಅರ್ಚಕ, ನಾನೇ ಒಂದು ಪ್ರ ಪೂರ್ಣಾಹುತಿ ಮಾಡ್ತೀನಿ ಅಂತ. ಆದರೆ ಅವ್ರು ಏನು ಮಾಡಿದ್ರು, ಎಲ್ಲ ಕಡೆ ಕೋಆರ್ಡಿನೇಟ್ ಮಾಡ್ತಾ ಒಂದು ದಿನ ಮುಂಚೆ, ರಥೋತ್ಸವಕ್ಕೆ ಮುಂಚೆ ಒಂದು ಟ್ರಯಲ್ ರೌಂಡ್ ಕೂಡ ನೋಡಿದ್ರು. ಕರೆಕ್ಟಾಗಿ ರಥ, ಯಾಕಂದರೆ ಹೊಸ ರಥ ಹೊಸ ರಥ ಹೊಸ ದೇವಸ್ಥಾನ ಆದಾಗ ನಿಯಮಗಳು ಜಾಸ್ತಿ ಇರುತ್ತೆ. ರಥಾಂಗ ಹೋಮ ಆಗಬೇಕು, ಕಲಾಕರ್ಷಣೆ ಹೋಮ ಆಗಬೇಕು, ಅದಕ್ಕೆ ಮುಂಚೆ ಪಂಚಗವ್ಯದಿಂದ ಶುದ್ಧಿ ಆಗಬೇಕು. ಈ ಕ್ರಮವನ್ನೆಲ್ಲ ತಿಳ್ಕೊಂಡು ಕ್ರಮಬದ್ಧವಾಗಿ ನಿಮಗೆ ಶಾಂತಿ ಕಾರ್ಯಗಳನ್ನು ಮತ್ತು ಶುದ್ಧಿ ಕಾರ್ಯಗಳನ್ನು ಮಾಡಿಕೊಡುವಂಥವ್ರು ಪುರೋಹಿತರು. ಅದಾಗಿ ನಾನು ಹೆಮ್ಮೆ ಅಂತ ಹೇಳ್ತೀನಿ, ಯಾವುದೇ ಒಬ್ಬ ಜ್ಯೋತಿಷಿ ಆದರೂ ಕೂಡ ಪುರೋಹಿತರನ್ನ ಗೌರವಿಸಬೇಕು. ಪುರೋಹಿತರ ಮೂಲಕನೇ, ಯಾಕಂದರೆ ದಾನ ಧರ್ಮ ಸ್ವೀಕರಿಸೋಕ್ಕೂ ಅರ್ಹತೆ ಇರಬೇಕು. ದಾರಿ ಹೋಗೋರಿಗೆಲ್ಲ ದಾನ ಧರ್ಮ ಕೊಟ್ಬಿಟ್ಟು ನಾವು ದಾನ ಧರ್ಮ ಮಾಡಿದೆ ಅಂತ ಹೇಳಲ್ಲ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.